ನಮಸ್ಕಾರ. ಪ್ರಸಿದ್ಧ ಕವಯತ್ರಿ ನಾಗಶ್ರೀ ಎಸ್. ಅಜಯ್ ಅವರ ನಾಲ್ಕು ಋತುಗಳ ಹುಡುಗಿ ಎನ್ನುವ ಕವನ ಸಂಕಲನದಿಂದ ಒಂದು ಕವಿತೆ. ಕವಿತೆಯ ಶೀರ್ಷಿಕೆ ತಾಯಿಯಂತೆ ಮಗಳು. ನನ್ನಂತೆ ನೀನಾಗಬಾರದೆಂದು ಅಮ್ಮ ಬಾರಿ ಬಾರಿ ಹೇಳುವಾಗ ಅವಳ ಮನಸ್ಸಲ್ಲೇನಿತ್ತೋ ನಿಲುಕುತ್ತಿರಲಿಲ್ಲ ನನಗೆ. ಬಹುಶಃ ಅವಳಷ್ಟು ಮೃದು, ಅವಳಂತೆ ತಾಳ್ಮೆ, ಅವಳದೇ ಮುಗ್ಧ ಮೌನ ನನಗೆ ಬರದಿರಲೆಂಬ ಹರಕೆಯಂತಹ ಪ್ರಾರ್ಥನೆಯ ಹಿಂದಿರುವ ಯಾತನೆಯ ಅಂದಾಜಿರಲಿಲ್ಲ ಆಗ. ನಾನು ಅಪ್ಪನಂತೆ, ಅತ್ತೆಯಂತೆ, ಪರಿಮಳ ಟೀಚರ್ನಂತೆ ಆಗುವ ಕನಸು ಹೊತ್ತು ಬೆಳೆಯುತ್ತಾ ಹೋದೆ. ಅಮ್ಮ ಬೇರಿನಂತೆ ಆಳಕ್ಕಿಳಿಯುತ್ತಾ ಹೋದದ್ದು ಅರಿವಿಗೇ ಬರಲಿಲ್ಲ. ನಾನಿರುವುದೆಂಬ ಆವೇಶದಲ್ಲೂ ಅಮ್ಮನೇನು ಯಾರೂ ಕಾಣಲಿಲ್ಲ. ವರುಷಗಳು ಕಳೆದು ಮದುವೆಯಲ್ಲಿ ಹಳತಾಗಿ ಮುಂದೇನೆಂದು ದಿಟ್ಟಿಸುವಾಗ ಸುರುಳಿ ಬಿಚ್ಚುತ್ತಿದೆ. ಅಮ್ಮನ ದಟ್ಟ ಕಪ್ಪು ಹೊಳಪು ಕೂದಲ ಗಂಟಿನಂತೆ. ಸೀರೆ ಉಟ್ಟಾಗ, ಅಡಿಗೆಯಲ್ಲಿ ಪಳಗುವಾಗ, ನೂರು ಮಾತಿನ ನಡುವೆಯೂ ಸುಮ್ಮನಿದ್ದು ಗುರಿ ತಲುಪುವಾಗ, ಅಷ್ಟೇಕೆ ತಾರಸಿ ತೋಟದಲ್ಲಿ ದಾಳಿಂಬೆ, ನೇರಳೆ, ಸೇವಂತಿ ಹಚ್ಚುವಾಗಲೂ, ಸಂಕ್ರಾಂತಿಗೆ ಕೊಬ್ಬರಿ ಬೆಲ್ಲ ಸಣ್ಣಗೆ ಹೆಚ್ಚಿ ಬಿಸಿಲಿಗಿಡುವಾಗಲೂ, ಸಣ್ಣ ಕೋಪಕ್ಕೆ ಪಾತ್ರೆ ವಾದ್ಯ ಮೊಳಗಿಸುವಾಗಲೂ ನಾನು ಅಮ್ಮನಂತೆಯೇ ಆಗಲೆಂದು ಪ್ರಾರ್ಥಿಸುವುದು, ಅವಳಂತಾಗುವುದಕ್ಕೆ ಸಂಭ್ರಮಿಸುವುದು ಈಗ ಅಮ್ಮನಿಗೂ ಗೊತ್ತು. ತಾಯಿಯಂತೆ ಮಗಳೆಂದರೆ ಬೀಗುವಾಕೆಗೆ ತಾಯಿಯಂತೆ ಮಗಳೆಂದರೆ ಬೀಗುವಾಕೆಗೆ ಈಗ ಅವಳಂತಾಗಲಿಲ್ಲ ಎಂಬ ಕೊರಗಿಲ್ಲ. ನನಗೂ ಅಷ್ಟೆ ನನಗೂ ಅಷ್ಟೇ ಗಾದೆ ಮುರಿಯಲಿಲ್ಲೆಂಬ ಸಮಾಧಾನ. ನನಗೂ ಅಷ್ಟೇ ಗಾದೆ ಮುರಿಯಲಿಲ್ಲೆಂಬ ಸಮಾಧಾನ. ಧನ್ಯವಾದಗಳು.